ಡೆತ್ ನೋಟ್ ಬರೆದಿಟ್ಟು ಸರ್ಕಾರಿ ನೌಕರ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ 50 ವರ್ಷದ ಚಂದ್ರಶೇಖರನ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥ ನೌಕರ. ಹಣ ವರ್ಗಾವಣೆ ಒತ್ತಡದ ಆರೋಪ ಅಂತ ಹೇಳಿ ಆ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ನೌಕರ ಚಂದ್ರಶೇಖರನ್ ಸೂಸೈಡ್ ಅಥವಾ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಶಿವಮೊಗ್ಗ ಜಿಲ್ಲೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ. 50 ವರ್ಷದ ಚಂದ್ರಶೇಖರ್ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ನೌಕರ. ಶಿವಮೊಗ್ಗ ನಗರದ ವಿನೋಬ ನಗರದ ನಿವಾಸದಲ್ಲಿ ಆತ್ಮಹತ್ಯೆಯನ್ನು ನೌಕರ ಮಾಡಿಕೊಂಡಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಇಲಾಖಾ ಅಧಿಕಾರಿಗಳ ಮೇಲೆ ಆರೋಪ ಮಾಡಿ, ನೋಡಿ ಆ ಡೆತ್ ನೋಟನ್ನು ನೀವಿಲ್ಲಿ ಗಮನಿಸಬಹುದು. ಸುದೀರ್ಘವಾದಂತಹ ಪತ್ರ ಇದು. ಈ ಪತ್ರದಲ್ಲಿ ಪ್ರಮುಖ ವಿಚಾರವನ್ನು ಚಂದ್ರಶೇಖರನ್ ಉಲ್ಲೇಖ ಮಾಡಿದ್ದಾರೆ ಮತ್ತು ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ದಾರೆ. ಅಲ್ಲಿ ಅವರ ಸಹಿಯನ್ನು ಗಮನಿಸಬಹುದು. ಎಲ್ಲವನ್ನ ಕೂಡ ಅವರು ತಮಗಾಗಿರುವಂಥ ನೋವನ್ನು ಉಲ್ಲೇಖ ಮಾಡಿದ್ದಾರೆ. ಹಣ ವರ್ಗಾವಣೆ ಒತ್ತಡ ಆರೋಪ ಮಾಡಿ ಆತ್ಮಹತ್ಯೆಯನ್ನು ನೌಕರ ಮಾಡಿಕೊಂಡಿದ್ದಾರೆ. ಈ ಸರ್ಕಾರಿ ನೌಕರರು ಆತ್ಮಹತ್ಯೆಯನ್ನು ಮಾಡಿಕೊಂಡಿರೋದು ಚಂದ್ರಶೇಖರ್ ಅನ್ನುವಂಥ 50 ವರ್ಷದ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅವರು ಬರೆದಿರುವಂಥ ಡೆತ್ ನೋಟನ್ನು ನೀವಿಲ್ಲಿ ಗಮನಿಸಬಹುದು. ಹಲವು ವಿಚಾರಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕೆಲವೊಂದು ಆ ಪತ್ರದಲ್ಲಿರುವಂಥ ಅಂಶಗಳನ್ನು ಗಮನಿಸಿ ಹೇಳೋದಾದರೆ ನೋಡಿ, ಆ ದಿನಾಂಕಗಳನ್ನು ಕೂಡ ಮತ್ತು ಹಣ ವರ್ಗಾವಣೆ ವಿಚಾರವಾಗಿರುವಂಥ ಅಂಶಗಳನ್ನು ಉಲ್ಲೇಖ ಮಾಡಿದ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಸುದೀರ್ಘ ಪತ್ರದಲ್ಲಿ ಏನೆಲ್ಲ ಅಂಶಗಳಿದ್ದಾವೆ ಅನ್ನುವಂಥ ಕುತೂಹಲ ಕೂಡ ಇದೆ. ಬಟ್ ಆತ್ಮಹತ್ಯೆಯ ನಿರ್ಧಾರ ಇದೆಯಲ್ಲ, ಅದು ಪರಿಹಾರ ಅಲ್ಲ. ಏನೇ ಇದ್ರೂ ಕೂಡ ಕೂಲಂಕುಷವಾಗಿ ತಮ್ಗೆ ಯಾವುದೇ ರೀತಿಯ ಒತ್ತಡ ಇದ್ರೂ ಕೂಡ ಅಥವಾ ಯಾರಿಂದನೇ ಒತ್ತಡ ಬಂದರೂ ಕೂಡ ಇವತ್ತು ಕಾನೂನು ವ್ಯವಸ್ಥೆ ಇರೋದ್ರಿಂದಾಗಿ ಅದರ ಸಹಾಯವನ್ನು ಪಡೆದುಕೊಳ್ಬೋದಾಗಿತ್ತು. ಆದರೆ ಆತ್ಮಹತ್ಯೆಯ ಹಾದಿಯನ್ನು ಸರ್ಕಾರಿ ನೌಕರ ಹಿಡಿದಿದ್ದಾರೆ. ನೋಡೋಣ ಹಾಗಾದರೆ ಈ ಕುರಿತಂತೆ ಏನೆಲ್ಲ ಮಾಹಿತಿ ಲಭ್ಯವಾಗುತ್ತೆ. ನಮ್ಮ ಪ್ರತಿನಿಧಿ ಜೇಸುದಾಸ್ ಮಾಹಿತಿ ನೀಡ್ತಾರೆ. ಜೇಸುದಾಸ್, ಡೆತ್ ನೋಟನ್ನು ಬರೆದಿಟ್ಟು ಸರ್ಕಾರಿ ನೌಕರ ಚಂದ್ರಶೇಖರನ್ 50 ವರ್ಷದವರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಯಾವಾಗಾಗಿದ್ದು ಈ ಘಟನೆ ಮತ್ತು ಆ ಡೆತ್ ನೋಟಲ್ಲಿ ಪ್ರಮುಖವಾಗಿ ಯಾವೆಲ್ಲ ಅಂಶಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ?
ದಿವ್ಯಶ್ರೀ, ಏನು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಏನು ಸೂಪರಿಂಟೆಂಡೆಂಟ್ ಆಗಿರುವಂತಹ ಚಂದ್ರಶೇಖರ್ ಅವರನ್ನು ಕಳೆದ ರಾತ್ರಿ 12:30 ಸಂದರ್ಭದಲ್ಲಿ ಅವರು ಶಿವಮೊಗ್ಗದ ವಿನೋಬ ನಗರದಲ್ಲಿರುವ ಅವರ ನಿವಾಸದಲ್ಲಿ ಅವರು ನೇಣು ಬಿಗಿದುಕೊಂಡು ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಅವರು ಆತ್ಮಹತ್ಯೆ ಡೆತ್ ನೋಟ್ ಅನ್ನು ಕೂಡ ಈ ಒಂದು ಆತ್ಮಹತ್ಯೆ ಮಾಡ್ಕೊಂಡು ಮುಂಚೆ 4 ಪುಟಗಳ ಡೆತ್ ನೋಟ್ ಅನ್ನು ಬರೆದಿದ್ದಾರೆ. ಡೆತ್ ನೋಟ್ ಅಲ್ಲಿ ಏನು ಈ ನಿಗಮದ ಏನು ಬ್ಯಾಂಕ್ ಖಾತೆ ಹಣ ವರ್ಗಾವಣೆ ಮಾಡುವಂತ ವಿಚಾರದಲ್ಲಿ ಮೇಲಾಧಿಕಾರಿಗಳು ತುಂಬಾ ಕಿರುಕುಳ ನೀಡಿದ್ರು ಅಂತ ಹೇಳ್ಬಿಟ್ಟು ಅವ್ರು ಗಂಭೀರವಾದಂತಹ ಒಂದು ಆರೋಪ ಮಾಡಿದ್ರೆ, ಸುಮಾರು 85 ಕೋಟಿಯಷ್ಟು ಹಣ ಅಲ್ಲಿ ಅಕ್ರಮ ಎಸಗಿದೆ ಅನ್ನೋ ಒಂದು ಬ್ರಹ್ಮ ಏನೊಂದು ಅವ್ಯವಹಾರನ ಅವರು ಬಯಲಿಗೆ ಎಳೆದಿದ್ದಾರೆ. ಮತ್ತೆ ಅಲ್ಲದೆ ತಮಗೆ ಏನು ಕಿರುಕುಳ ನೀಡಿದ್ರು ಅನ್ನೋ ಹೇಳಲಾಗ್ತಿರುವಂತ 4 ಅಧಿಕಾರಿಗಳನ್ನ ಹೆಸರುಗಳನ್ನ ಮೆನ್ಷನ್ ಮಾಡಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತ ಒಂದು ಆಗ್ರಹ ಮಾಡಿ ತದನಂತರದಲ್ಲಿ ಅವರು ಡೆತ್ ನೋಟ್ ಬರ್ದಿದ್ದಾರೆ. ನಾನು ಡೆತ್ ನಾನು ಸಾಯುವಂತಷ್ಟು ಹೇಡಿ ಅಲ್ಲ, ಆದ್ರೆ ಅವಮಾನವನ್ನ ತಾಳಲಾರ್ದೆ ನಾನು ಸಾಯ್ತಾ ಇದೀನಿ ಅಂತ ಹೇಳ್ಬಿಟ್ಟು ಅವರು ಕೊನೆಯದಾಗಿ ಡೆತ್ ನೋಟ್ ಅಲ್ಲಿ ಅವ್ರು ಬರೆದಿಟ್ಟಿರುವಂತದ್ದು. ಅವರು ಈ ಒಂದು ಏನು ಆತ್ಮಹತ್ಯೆ ಮಾಡಿಕೊಳ್ಳುವ ಮೂಲಕ ಏನು ವಾಲ್ಮೀಕಿ ಏನು ಅಭಿವೃದ್ಧಿ ನಿಗಮದಲ್ಲಿ ಒಂದು ಏನು ಭ್ರಷ್ಟಾಚಾರ ವ್ಯಾಪಕವಾಗಿ ಇದೆ ಅನ್ನುವಂಥದ್ದನ್ನ ಅವರು ಸಾಕ್ಷೀಕರಿಸಿರುವಂತದ್ದು ಈ ಒಂದು ಡೆತ್ ನೋಟ್ ಅಲ್ಲಿ ಕಂಡು ಬಂದಿದೆ ದಿವೇಶ್ರೀ.
ಜೇಸುದಾಸ್, ಇನ್ನು ತನಿಖೆ ಏನಾದರೂ ನಡೀತಾ ಇದೆಯಾ? ಈ ಡೆತ್ ನೋಟನ್ನು ಆಧಾರವಾಗಿಟ್ಟುಕೊಂಡು ತನಿಖೆ ಯಾವ ಹಂತದಲ್ಲಿದೆ ಮತ್ತು ಚಂದ್ರಶೇಖರನ್ ಕುಟುಂಬದ ಬಗ್ಗೆ ಏನು ಮಾಹಿತಿ ಇದೆ?
ಚಂದ್ರಶೇಖರನ್ ಅವರು ಮೂಲತಃ ಶಿವಮೊಗ್ಗದವರಾಗಿದ್ದು, ಅವರು ಬೆಂಗಳೂರಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ರು ದಿವೇಶ್ರೀ. ಅವ್ರ ಫ್ಯಾಮಿಲಿ ವಿಚಾರದಲ್ಲಿ ಇನ್ನೂ ಮಾಹಿತಿ ಲಭ್ಯವಾಗಿಲ್ಲ. ಅವರ ಏನ್ ಕುಟುಂಬಸ್ಥರು ಇವತ್ತು ಅವ್ರ ನೋವಿನಲ್ಲಿರುವಂತದ್ದು ನಾವು ನೋಡ್ತಾ ಇದ್ವಿ. ಅಲ್ಲದೆ ಏನು ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇಷ್ಟು ದಿನ ಏನು ಅಲ್ಲಿ ಭ್ರಷ್ಟಾಚಾರ ನಡೀತಿತ್ತೋ ನಡೀತಿಲ್ಲೋ ಅಂತ ಒಂದು ಅನುಮಾನ ಏನ್ ಮೂಡಿತ್ತು, ಆ ಅನುಮಾನಗಳು ಪುಷ್ಟೀಕರಿಸುವಂತ ನಿಟ್ಟಿನಲ್ಲಿ ಇವತ್ತು ಚಂದ್ರಶೇಖರನ್ ಅವರು ಏನು ಅವ್ರ ಮೇಲೆ ಒಂದು ಭ್ರಷ್ಟಾಚಾರದ ಆರೋಪ ಎಲ್ಲಿ ಬಂದ್ಬಿಡುತ್ತೋ ಅನ್ನೋ ಒಂದು ವಿಚಾರದಲ್ಲಿ ಅವರು ಏನು ಅವಮಾನ ತಾಳಲಾರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಸುಮಾರು 85 ಕೋಟಿಯಷ್ಟು ಏನು ಅಕ್ರಮ ನಡೆದಿದೆ ಅಂತ ಬಿಟ್ಟು ಅವ್ರು ಡೆತ್ ನೋಟ್ ಅಲ್ಲಿ ಬರೆದಿದ್ದಾರೆ. ಈ ವಿಚಾರದಲ್ಲಿ ಅವರು ತನಿಖೆ ಮಾಡುವಂತ ವಿಚಾರದಲ್ಲಿ ಕುಟುಂಬಸ್ಥರು ಕೂಡ ಆಗ್ರಹ ಮಾಡಿದ್ದಾರೆ. ಮತ್ತೆ ಅಲ್ಲದೆ ಈ ಒಂದು ವಿಚಾರದಲ್ಲಿ ತನಿಖೆ ಕೂಡ ಆಗ್ಲೇಬೇಕಾಗುತ್ತೆ. ಯಾಕಂದ್ರೆ ಇದು 1-2 ಕೋಟಿ ರೂಪಾಯಿ ವಿಚಾರ ಅಲ್ಲ, 85 ಕೋಟಿ ವಿಚಾರ ಆಗಿರೋದ್ರಿಂದ ಇಲ್ಲಿ ತನಿಖೆ ಒಂದು ಉನ್ನತ ಮಟ್ಟದಲ್ಲಿ ನಡೆಯುತ್ತದೆ ಅಂತ ಹೇಳಲಾಗ್ತಾ ಇದೆ ದಿವೇಶ್.
Thank you ಮಾಹಿತಿಗಾಗಿ ಜೇಸುದಾಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.